ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೈಲಜ, ನೀವು ನೋಡ್ತಾ ಇದ್ದೀರಾ JBM TV. Gajanana ಈಗಾಗಲೇ ಎಲ್ಲರ ಮನೆ ಮನೆಗಳಲ್ಲಿ ಮಾತಾದ ವಿಷಯ. ಎಲ್ಲರ ಮನೆಯಲ್ಲಿ ಒಂದು ದಿನ, 2 ದಿನ, 3 ದಿನ, ಈ ರೀತಿಯಾದಂತಹ 5, 7, 9 ದಿನ, 11 ದಿನ ಈ ರೀತಿಯಾದ ತಮ್ಮ ತಮ್ಮ ಪದ್ಧತಿಗೆ ಅನುಗುಣವಾಗಿ ಗಜಾನನ ಪ್ರತಿಷ್ಠಾಪನೆ ಮಾಡಿಕೊಂಡು ಗಜಾನನ ಪೂಜೆ ಎಲ್ಲ ಭಕ್ತಿಭಾವದಿಂದ ಮಾಡಿ ನೈವೇದ್ಯ, ಮೋದಕ, ಎಲ್ಲ ರೀತಿಯಿಂದ ಒಂದಿಲ್ಲ ಒಂದು ಮೃಷ್ಟಾನ್ನ ಭೋಜನ, ದಿನನಿತ್ಯ ಅಡಿಗೆ, ಪೂಜಾ ಪುನಸ್ಕಾರ. ಈಗ ಒಂದು ಹಬ್ಬದ ವಾತಾವರಣ. ಎಲ್ಲಿ ನೋಡಿದರಲ್ಲಿ ಗಜಾನನದೇ ದರ್ಬಾರು. ಕೇವಲ ರಾಮದುರ್ಗ ಅಷ್ಟೇ ಅಲ್ಲ, ನೀವು ಬೆಳಗಾವಿ, ಕೊಲ್ಲಾಪುರ, ಲೋಕಾಪುರ ಈ ರೀತಿಯಾದಂತಹ ಮಹಾರಾಷ್ಟ್ರಗಳಲ್ಲಿಯೂ ಕೂಡ ಗಜಾನನದ ವಿಜೃಂಭಣೆ. ಅನೇಕ ಅನೇಕ ಕೋಟಿಗಟ್ಟಲೆ ಖರ್ಚು ಮಾಡಿ ನಿಂತಿ ಗಜಾನನದ ಉತ್ಸವವನ್ನು ಆಚರಿಸುವಂಥ ಪದ್ಧತಿ. ಗಜಾನನ ಒಂದಿಲ್ಲ ಒಂದು ರೀತಿಯಿಂದ ಪ್ರಚಲಿತವಾಗಿ ಆಚರಿಸಬೇಕಾದಂಥ ಹಬ್ಬ ಇದು. ಕೇವಲ ರಾಮದುರ್ಗದಲ್ಲಿ ಅಲ್ಲ, ಇಡೀ ನಮ್ಮ ದೇಶದ ಅನೇಕ ರಾಜ್ಯಗಳಲ್ಲಿಯೂ ಈ ಗಜಾನನೋತ್ಸವವನ್ನು ಆಚರಿಸಲಾಗುತ್ತದೆ. ಈಗ ಹೇಳಬೇಕಾಗಿರುವಂಥ ವಿಷಯ ಏನು ಅಂತಂದರೆ, ನಮ್ಮ ರಾಮದುರ್ಗ ತಾಲೂಕಿನಿಂದ ಲೋಕಾಪುರ್ ಹೊರಟಾಗ ಮಾರ್ಗ ಮಧ್ಯದಲ್ಲಿ ಬರತಕ್ಕಂಥ ಗ್ರಾಮ ಬಟುಕುರ್ಕಿ. ಈ ಬಟುಕುರ್ಕಿ ಗ್ರಾಮದಲ್ಲಿ ಯುವಕರ ಒಂದು ಮಂಡಳಿ ಇದೆ. ಆ ಮಂಡಳಿಯ ಹೆಸರು ಏನು ಅಂತ ತಮಗೆ ತಿಳಿದಿರಬಹುದು, ಬಾಲ ಗಜಾನನ ಯುವಕ ಮಂಡಳಿ. ಎಲ್ಲ ಯುವಕರು ಇಲ್ಲಿ ಅತಿ ಉತ್ಸಾಹದಿಂದ ಗಜಾನನ ಪ್ರತಿಮೆಯನ್ನು ಸ್ಥಾಪಿಸಿ ಗಜಾನನೋತ್ಸವವನ್ನು ಅತಿ ವಿಜೃಂಭಣೆಯನ್ನು ಆಚರಿಸುತ್ತಾರೆ. ಇಲ್ಲಿಯ ವಿಶೇಷತೆ ಏನು ಅಂತಂದರೆ ಅನ್ನಪ್ರಸಾದ. ಇಡೀ ಬಟುಕುರ್ಕಿ ಗ್ರಾಮವೇ ಅನ್ನಪ್ರಸಾದದ ಸಮಯದಲ್ಲಿ ಯಾರೂ ಒಲೆ ಹೊತ್ತಿಸುವ ಹಾಗಿಲ್ಲ. ಇಡೀ ಊರಿನ ಜನರು ಅನ್ನಪ್ರಸಾದ ಆ ದಿನ ಸ್ವೀಕರಿಸುವುದು ಒಂದು ವಿಶೇಷತೆ. ಈ ಬಾಲ ಗಜಾನನ ಯುವಕ ಮಂಡಳಿಯ ವತಿಯಿಂದ ಅನೇಕ ಸದ್ಭಕ್ತರು 20,000, 15,000, 10,000, ಸಾವಿರಕ್ಕೆ ಲೆಕ್ಕಿಲ್ಲದಂತೆ ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ಎಲ್ಲ ಭೋಜನದಲ್ಲಿ ಎಲ್ಲ ರೀತಿಯ ಒಂದು ಅಡಿಗೆಯನ್ನು ತಯಾರಿಸಿ ಇಡೀ ಊರಿನ ಜನರಿಗೆ ಮೃಷ್ಟಾನ್ನ ಭೋಜನ ನೀಡುವಂಥ ಪದ್ಧತಿ. ಇವೆಲ್ಲವೂ ನಮ್ಮ ಚೌಕಿಮಠ್ ಬಸವಗುರು ಇವರು ಈ ಪೂಜಾ ಸಮಾರಂಭವನ್ನು ನೆರವೇರಿಸಿ ಭಕ್ತಾದಿಗಳಿಗೆ ಪೂಜೆಯ ನಂತರ, ನೈವೇದ್ಯ ಹಿಡಿದ ನಂತರ ಇಡೀ ಊರಿನ ಜನರೇ ಪ್ರಸಾದದ ರೂಪದಲ್ಲಿ ಭೋಜನವನ್ನು ಮಾಡಿದರು. ವಿಶೇಷ. ಈ ಯುವಕ ಮಂಡಳಿಯ ಅನೇಕ ಸದಸ್ಯರು ಎಲ್ಲರಿಗೂ ಶುಭಾಶಯಗಳನ್ನು ಕೋರಿದು ಕೂಡ ವಿಶೇಷತೆ. ಜೊತೆಗೆ ಈ ವಿಜೃಂಭಣೆಯ ಈ ಪ್ರಸಾದದ ಸ್ವೀಕಾರ ಯಾವ ರೀತಿಯಾಗಿ ನಡೀತಾ ಇದೆ, ಇಲ್ಲಿಯ ಸದ್ಭಕ್ತರು ಯಾವ ರೀತಿ ಗಜಾನನೋತ್ಸವವನ್ನು ಆಚರಿಸಿದ್ದಾರೆ, ಇಲ್ಲಿ ನಡೆದಂಥ ಕಾರ್ಯಗಳೇನು, ಯಾವ ರೀತಿ ಆಚರಿಸಿದ್ದಾರೆ, ಅದನ್ನೆಲ್ಲ ತಾವು ವೀಕ್ಷಿಸಲು ನಾವು ಕರೆದೊಯ್ತಾ ಇದ್ದೇವೆ. ವೀಕ್ಷಿಸಿ.
ವರಬಾಹುಬಲಿರುವ ಸದ್ಗುರುವಿಗೆ ನಮೋ ನಮಃ. ಶ್ರೀ ಗಣಪತೇಶ್ವರ ಜಯ ಮಂಗಲಂ ಜಯ ಮಾ ಪಾರ್ವತೀಶ್ವರ.
ಕರ್ಪುರಾರುತಿ ಬೆಳಗಿರೆ ಕಾರುಣ್ಯಕರ ನೀಲಕಂದರ ನಿಗಮಗೋಚರ ಬಾಲಚಂದ್ರ ಬಾಲಿ ಬಲಿದನು ಮಾನಸ ವಿಘನು ಕರ್ಪುರಾರುತಿ ಬೆಳಗಿರೆ ಕಾರುಣ್ಯಕರ ವಾರಿಜೋದ್ಭವ ಶಿರವ ಹರಿದನು ಮಾರಹರನ ದೇವಗೆ ಘೋರ ಪಾಪವ ದೂರ ಮಾಡುವ ಶೂರ ಷಣ್ಮುಖ ಕರ್ಪುರಾರುತಿ ಬೆಳಗಿರೆ ಕಾರುಣ್ಯಕರ ಶರಣು ಜನಕ್ಕೆ ವರವನೀತನು ಪರಮ ಪಾರ್ವತಿಯ ರಸಗೆ ಶರಣು ಜನಕ್ಕೆ ವರವನೀತನು ಪರಮ ಪಾರ್ವತಿಯ ರಸಗೆ ಧರೆಯೊಳಧಿಕವಾದ ಸೊನ್ನಲ ಪುರದ ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ದೇವಗೆ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹಲವು ನಾಗದೇವ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪಯಾಂ ಯಶೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯಾ ಸಂಸ್ನಾತ್ ಪುಂಸಂ ಸರ್ವತಾಂ ಜಯ ಮಂಗಲಂ ಜಯ ಮಾ ಪಾರ್ವತಿ ಜಯ ವಿಘ್ನೇಶ್ವರ ಜಯ ಮಂಗಲಂ ಜಯ ಮಾ ಪಾರ್ವತಿ.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಬಟುಕುರ್ಕಿ ಗ್ರಾಮದಲ್ಲಿ ಬಾಲ ಗಜಾನನ ಮಂಡಳಿಯವರು ಈ ಗಣೇಶ ಉತ್ಸವವನ್ನು ಆಚರಿಸುತ್ತಾ ಬಂದದ್ದು 25 ವರ್ಷಗಳು ಗತಿಸುವುದು. ಈ 25 ವರ್ಷದವರೆಗೆ ಇಲ್ಲಿ ಸಂಭ್ರಮದಿಂದ ಈ ಗಣೇಶ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಸರ್ವಸಾಧಾರಣ 5-6 ಸಾವಿರ ಜನಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದನ್ನು ನಾವು ವಿಚಾರ ಮಾಡಿ ನೋಡಲಾಗಿ ನಮ್ಮ ಹಿಂದೆ ಸ್ವಾತಂತ್ರ್ಯ ಸಿಗುವಂತಹ ಸಮಯದೊಳಗೆ ಬಾಲಗಂಗಾಧರ ತಿಲಕರು ಈ ಗಣೇಶ ಉತ್ಸವವನ್ನು ಬಯಲಿಗೆ ತಂದರು. ಬಯಲಿಗೆ ತಂದು ಅಷ್ಟೇ ಬಿಡಲಿಲ್ಲ ಅವರು. ದೇಶದ ಸ್ವಾತಂತ್ರ್ಯ ತೆಗೆದುಕೊಳ್ಳಿಕ್ಕೆ ಎಲ್ಲರೂ ಶ್ರಮವಹಿಸಬೇಕಂತ ಹೇಳಿ ಜನರನ್ನು ಜಾಗೃತಿ ಮಾಡಿದರು. ಆವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಅನ್ನುವಂಥದ್ದು ಸಿಕ್ಕಿಬಿಡಿತು. ಈ ಗಣೇಶ ಉತ್ಸವದಿಂದ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಒಂದು ಲಾಭ ಆಯಿತು. ಅದರಂತೆ ಈ ಗಣೇಶ ಉತ್ಸವಗಳು ಹಳ್ಳಿ ಹಳ್ಳಿಗಳಲ್ಲಿ ನಡೆಯುತ್ತಾ ವಿಜೃಂಭಣೆಯಿಂದ ಸಾಗ್ತಾ ಇದ್ದಾವೆ. ಇಲ್ಲಿ ಭಕ್ತಿಯೇ ಮುಖ್ಯ ಕಾರಣ. ಜನರಲ್ಲಿ ಭಕ್ತಿ ಇದ್ದರೆ ಅವು ವಿಜೃಂಭಣೆಯಿಂದ ನಡೀತಾ ಇದ್ದಾವೆ ಅಂತ ನಾನು ಇವತ್ತಿನ ದಿವಸ ಹೇಳುತ್ತೇನೆ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಬಟುಕುರ್ಕಿ ಗ್ರಾಮದ
ಬಾಲ ಗಜಾನನ.
ಬಾಲ ಗಜಾನನ ಯುವಕರ ಮಂಡಳಿ ವತಿಯಿಂದ 1998ನೇ ಇಸ್ವಿಯಿಂದ ಸಣ್ಣ ಪ್ರಮಾಣ ಗಣಪತಿ ಇರ್ತದೆ, ಸಣ್ಣ ಇಡ್ತಿದ್ವಿ. ಈಗ 25 ವರ್ಷ ಆತು ಗಣಪತಿ ಇದು ಮಾಡಕ್ಕೆ. ಪ್ರತಿ ವರ್ಷವೂ ಬಟುಕುರ್ಕಿ ಗ್ರಾಮದ ಎಲ್ಲ ಗುರು ಹಿರಿಯರು, ಎಲ್ಲ ಸಮಾಜ ಬಾಂಧವರು ನಮ್ಮ ಗಣಪತಿಗೆ ಪ್ರೋತ್ಸಾಹ ಕೊಟ್ಟುಕೊತ 25 ವರ್ಷದಿಂದ ದೊಡ್ಡ ಪ್ರಮಾಣದೊಳಗೆ ನಮ್ಮ ಗಣಪತಿ ವಿಜೃಂಭಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು ನಮ್ಮ ಗ್ರಾಮದ ಎಲ್ಲ ಮುಖಂಡರು, ಎಲ್ಲ ಸಮಾಜದ ಗಣ್ಯರು. ಇವತ್ತು ಇಷ್ಟೆತ್ತರ ಬೆಳಿಬೇಕಂದ್ರೆ ನಮ್ಮ ಊರಿನ ಹಿರಿಯರ ಮುಖ್ಯ ಪಾತ್ರ.
ಏನೇನು ಕಾರ್ಯಕ್ರಮ ಮಾಡಿ ಅನ್ಕೊಂಡ್ರಿ?
ಇದು.
ಕಾಯದೋರು ಲಿಂಗ ಜಂಗಮ ದಾಯಕವನಗಲಿಕ್ಕೆ ಸುಲಭೋಪಾಯದಿಂದ ಎದುರಿಟ್ಟು ಪಾಯಸ್ಥಲಕ್ಕೆ ಗುರುವಾಗಿ ದಾಯದೋರಿ ಸಮಸ್ತ ಭಕ್ತನೇ ಕಾಯನೋಡು ಪಾವನ ಮಾಡಿದ ರಾಯ ಪೂರ್ವಾಚಾರ್ಯ ಸಕಲ ಬಸವ ಶರಣ ಶರಣಾರ್ಥಿ. ಪ್ರಥಮದಲ್ಲಿ ಬಸವಾದಿ ಗುರುಬಂಧರನ್ನ, ಗುರು ಕರಕೇಶ್ವರರನ್ನ ಹಾಗೂ ವಿಘ್ನೇಶ್ವರನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ವಿಘ್ನೇಶ್ವರನ ಕಾರ್ಯಕ್ರಮದ ಅಂಗವಾಗಿ ಅನ್ನಪ್ರಸಾದದ ನಿಮಿತ್ತವಾಗಿ ಇವತ್ತಿನ ದಿವಸ ವಿಘ್ನೇಶ್ವರನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಹಿರೇಮಠದ ಗುರುನಾಥಯ್ಯನವರೇ ಹಾಗೂ ಈ ಊರಿನ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ಎಲ್ಲ ಮನೆ ಮಾನ್ಯರೇ, ಮಹಾಜನರೇ, ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ವಿಘ್ನೇಶ್ವರನ ಅನ್ನಪ್ರಸಾದ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಗಣೇಶ ಉತ್ಸವ ಮೊದಲಿನಿಂದ ಯಾವ ರೀತಿ ಜನಿಗೆ ಬಂತು ಅಂತಕ್ಕಂಥ ಒಂದು ವಿಚಾರವನ್ನ ನಮ್ಮ ಬಸವರಾಜ ಬಾನಿಯವರು ಎರಡು ಮಾತಿನಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದಾರೆ. ನಂತರ ಮಾತಾಡ್ತಾರೆ.
ಪ್ರಥಮದಲ್ಲಿ
ಬಸವಾದಿ ಪರಮಪುರನ್ನು ಸ್ಮರಿಸಿಕೊಂಡು ಇವತ್ತಿನ ದಿವಸ ಸ್ವಾಮೀಜಿಯವರ ಸನ್ನಿಧಾನದಲ್ಲಿ ಗಣಪತಿಯ ಅರ್ಚನೆ ಆಯಿತು. ಪ್ರತಿ ವರ್ಷದಂತೆ ಸಂಭ್ರಮದಿಂದ ಆಚರಣೆ ಮಾಡಿಕೊಂಡು ಬಂದಂಥ ಈ ಗಜಾನನ ಉತ್ಸವ ಇನ್ನೂ ಹೆಚ್ಚು ಹೆಚ್ಚಿಗೆ ಬೆಳೆಯುತ್ತಾ ಹೋಗ್ತಾ ಇದೆ. ಇಲ್ಲಿ ಇನ್ನೊಂದು ಏನು ವಿಷಯ ಅಂದರೆ, ಎಲ್ಲ ಜಾತಿಯವರು ಸಮಾವೇಶದಲ್ಲಿ ಆ ಜಾತಿ ಈ ಜಾತಿ ಅನ್ನದೇ ಎಲ್ಲರೂ ಸಮಭಾವದಿಂದ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದು ಶ್ಲಾಘನೀಯ. ಅದಕ್ಕಾಗಿ ಇಂಥ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ನಡೀಬೇಕಾದ್ರೆ ಅದಕ್ಕೆ ನಿಮ್ಮ ಸಹಾಯ ಸಹಕಾರಿಗಳು ಬೇಕು. ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವಂಥ ಸ್ವಾತಂತ್ರ್ಯ ನಮಗಿದೆ ಸಂವಿಧಾನ ಮೂಲಕ ಅಂತ ಹೇಳಿದ. ಅದಕ್ಕೋಸ್ಕರವಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಬಂದಾವ. ಇನ್ನು ನೀವು ನಡೆಸ್ಕೊಂತನ ಹೋಗ್ರಿ. ಯಾಕೆ ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನ ಆದಂತೆ ಆಗತ್ತೆ. ಈಗ ಇವರು ಬಾಲ ಗಣಪತಿ ಅಂದರು, ಆಗ ನಮ್ಮ ಬಸವರಾಜ ಬಾಬು ಬಾಲರೇ ಇದ್ರು ಅವಾಗ. ಈಗ ಅವ್ರು ದೊಡ್ಡವರಾಗ್ಬಿಟ್ರು. 25 ವರ್ಷಗಳವರೆಗೆ ಈ ಒಂದು ಗಣೇಶೋತ್ಸವವನ್ನು ನೀವು ಆಚರಣೆ ಮಾಡಿಕೊಂಡು ಬಂದಿದ್ದೀರಿ. ಇದು ಒಂದು ನಮಗೆ ಸ್ಮರಣೀಯ ದಿನ ಅಂತ ನಾನು ಇಲ್ಲಿ ಹೇಳಲು ಬಯಸುತ್ತೇನೆ. ಮತ್ತು ಇನ್ನೊಂದು ಏನು ವಿಷಯಪ್ಪ ಅಂತಂದ್ರೆ, ಈಗೆಲ್ಲ ಊಟಕ್ಕೆ ನೀಡುವಂಥ ಸಮಾವೇಶ ಅಲ್ಲಿ ಎಲ್ಲರೂ ಒಂದು ಕರಸೇವೆಯನ್ನು ಮಾಡಿ. ಕರಸೇವೆ ಸೇರ್ತಾರಲ್ಲಿ ನಾವೆಲ್ಲ ಪಟ್ಟಿ ಕೊಡ್ಬೋದು, ಅದು ನಿಂತು ನೀಗಿಸುವಂಥ ಕಾರ್ಯಗಳು ಬೇಕು. ನಿಂತು ನಿಭಾಯಿಸುವಂಥ ಜನ ಒಂದು ಕರಸೇವೆಯನ್ನು ಮಾಡಿದರೆ ನಿಮಗೆ ಗಣಪತಿ ಆಶೀರ್ವಾದ ಆಗುವುದರಲ್ಲಿ ಯಾವ ಸಂದೇಹ ಇಲ್ಲ ಅಂತ ಹೇಳಿ ಇವತ್ತು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈಶ್ವರ ಮಹಾದೇವ್ ಶ್ರೀ ಗಜಾನನ ಮಹಾರಾಜ್ ಕಿ, ಶ್ರೀ ಗಜಾನನ ಮಹಾರಾಜ್ ಕಿ. ಯಾವ ಸ್ತೋತ್ರೇಶ್ವರ ಸದ್ಗುರು ಬಸವಲಿಂಗಯ್ಯರು ಕೂಡ ನಮಸ್ಕರಿಸಿ, ನಮ್ಮ ಊರಿನ ಹಿರಿಯರಾದಂಥ ಕೃಷ್ಣವರಿಗೆ ಕೂಡ ವಂದಿಸಿ, ಈ ಎಲ್ಲ ಹಿರಿಯರುಗಳು ಕೂಡ ಅವರಿಗೆಲ್ಲರಿಗೂ ಕೂಡ ವಂದಿಸಿ, ಇವತ್ತಿನ ಪ್ರತಿ ವರ್ಷದಂತೆ ಈ ವರ್ಷದಲ್ಲೂ ಕೂಡ ಯಾವ ಗಣಪತಿಯನ್ನ 11 ದಿವಸ ಪರ್ಯಂತ ಒಂದು ಸಾಂಗವಾಗಿ ಒಂದು ಪೂಜೆಯನ್ನು ಮಾಡಿ ಇವತ್ತಿನ ಮಹಾಪ್ರಸಾದವನ್ನ ಇವರು ಇಟ್ಟುಕೊಂಡಿದ್ದಾರೆ. ಈ ಗಣಪತಿಯನ್ನು ಇಡಕ್ಕೆ ಇವತ್ತಿಗೆ 26 ವರ್ಷ, 25 ವರ್ಷ ಲಾಗಾಯತವಾಗಿ ಈ ಆಚರಣೆಯನ್ನ ಮಾಡ್ಕೊತ ಬಂದು ಸಾಂಗವಾಗಿ ವರ್ಷ ವರ್ಷ ಆ ಗಣಪತೀಶ ಇವೆಲ್ಲ ಯುವಕರಿಗೆ ಒಳ್ಳೆಯ ಆನಂದ, ಹುರುಪು, ಹುಮ್ಮಸ್ಸವನ್ನ ಆನಂದವಾಗಿ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಗಣಪತೀಶ್ವರನ ಯಾಕೆ ಅವನ ಆರಾಧನೆಯನ್ನ ಮಾಡ್ಕೊಳ್ಬೇಕಂತಕ್ಕಂಥ ಮಾತನ್ನು ಕೇಳಬೇಕಾದ್ರೆ, ಇವತ್ತು ನೋಡ್ರಿ, ಇವತ್ತು ಕರ್ಬದ ಪೂಜೆದೊಳಗಾಗಿ ಜರಗೋದ್ ಇದ್ರೊಳಗಾಗಿ ಮೊದಲ ಗಣಪತಿಯ ಪೂಜನೆಯನ್ನು ಯಾಕೆ ಮಾಡ್ಬೇಕಂದ್ರೆ ಪಾರ್ವತಿ ಪುತ್ರ ಗಣಪತೀಶವ ಆತನನ್ನ ನಾವು ದಿನನಿತ್ಯ ಪೂಜೆಯನ್ನ ಮಾಡಿ ಸಾಂಗವಾಗಿ ನಾವು ಮಾಡ್ಕೊಂಡು ಹೋದ್ರೆ ನೋಡ್ರಿ, ಅಂದಿನಿಂದ 25 ವರ್ಷ ಎಲ್ಲರೂ ಕೂಡ್ಕೊಂಡು ಒಳ್ಳೆ ಭಕ್ತಿಯಿಂದ ಗುರುಗಳನ್ನ ಕರೆಸಿ ಎಲ್ಲರನ್ನ ಕರೆಸಿ ಮಹಾದಾಸೋಹವನ್ನ ಮಾಡಿ ಗಣಪತೀಶನ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಅಂತ ತಿಳ್ಕೊಂಡು ಒಂದು ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ ಗಣಪತಿ ದೇವ. ಸದಾ ತಮ್ಮೆಲ್ಲರಿಗೂ ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿ, ಆನಂದವನ್ನು ಕೊಡ್ತಕ್ಕಂಥ ಗಣಪತೀಶ್ವರನಿಗೆ ನಾವು ಸದಾ ಅವರಿಗೆ ನಮಸ್ಕಾರವನ್ನು ಬೇಡಿ ನಮ್ಮ ಆಶೀರ್ವಾದವನ್ನ ಪಡೆದುಕೊಳ್ಳುವ ತಿಳ್ಕೊಂಡು ನನ್ನ ಎರಡು ಮಾತಿಗೆ ಮಾಮೂಲು. ಸಾಂಬದೇವ ಪಾರ್ವತೀಶ್ವರ ಮಹಾದೇವ.